ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ you I ಚಿತ್ರದ ಸೊ ಒಂದು ಸಾಂಗ್ ರಿಲೀಸ್ ಮಾಡಿದ್ದಾರೆ, ಟ್ರೋಲ್ ಸಾಂಗ್ ಅಂತ. ಸೊ ಆಲ್ಮೋಸ್ಟ್ ವಿಡಿಯೋ ಸಾಂಗ್ ಅನ್ನೋ ರೀತಿಯಲ್ಲೇ ಇದೆ ಇದು. ಸೊ ಆ್ಯಕ್ಚುಲಿ ಬಂದ್ಬಿಟ್ಟು ಚೀಪ್ ಸಾಂಗ್ದು ಫುಲ್ ವರ್ಷನ್ದು ಲಿರಿಕಲ್ ಲಿರಿಕಲ್ ಸಾಂಗ್ ಬಿಡಬೇಕಾಗಿತ್ತು ಇವತ್ತು. ಅನೌನ್ಸ್ ಕೂಡ ಮಾಡಿದರು, ಸೊ ಚೀಪ್ ಸಾಂಗ್ ಏನೋ ಬಿಡ್ತೀವಿ ಅಂತ. ಬಟ್ ಕಾರಣಾಂತರದಿಂದ ಮೇ ಬಿ ಯಾವುದೋ ಒಂದು ಟ್ರೋಲ್ ಸಾಂಗ್ ಅಂತ ತಂದಿದ್ದಾರೆ. ನಿಜವಾಗ್ಲೂ ಸಖತ್ ಏನಂತಂದರೆ ಟ್ರೋಲ್ ಏನು ಕೆಲವೊಂದು ಡೈಲಾಗ್ಸ್ ಅಥವಾ ಏನಿದ್ದಾವೆ ವರ್ಡ್ಗಳು, ಅದನ್ನ ಇಟ್ಕೊಂಡೇ ಒಂದು ಸಾಂಗ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಅನಿಸುತ್ತೆ ಇದು ಉಪೇಂದ್ರ ಅವರನ್ನೇ ಲಿರಿಕ್ಸ್ ಲಿರಿಕ್ಸ್ ಅನ್ನೋಕೆ ಅಲ್ಲಿ ಲಿರಿಕ್ಸ್ ಇರೋದನ್ನೇ ಇಲ್ಲಿ ಜೋಡಿಸಿದ್ದಾರೆ ಅಷ್ಟೇ. ಬಟ್ ಆದರೂ ಅವರ ಒಂದು ಕೈ ಚಳಕ ಇದರಲ್ಲಿ ಕಾಣಿಸುತ್ತೆ. ಸೊ ಲಿರಿಸಿಸ್ಟ್ ಬಂದು ಇದಕ್ಕೆ ನರೇಶ್ ಅಂತ ಒಂದು ಹಾಕಿದ್ದಾರೆ. ಬಟ್ ಇದರಲ್ಲಿ ಉಪ್ಪಿ ಸರ್ದು ಕೈ ಚಳಕ ಇಲ್ಲ ಅಂತಂದರೆ ಇಂಥ ಸಾಂಗ್ಗಳು ಬರೋಕ್ಕೆ ಸಾಧ್ಯನೇ ಇಲ್ಲ. ಸೊ ಅದೇ ರೀತಿಯಲ್ಲಿ ಈ ಸಾಂಗ್ ಕೂಡ ಒಂದು ಉಪ್ಪಿ ಅವರ ಒಂದು ಬತ್ತಳಿಕೆಯಿಂದ ಬಂದಿದೆ ಅಂತ ಹೇಳ್ಬೋದು. ಚೀಪ್ ಸಾಂಗ್ ಒಂದು ಆ ಒಂದು ಏನದು ಯಾರು ದೊಡ್ಡದು ಏನು ಚಿಕ್ಕದು ಅಂತ ಏನು ಬಂದಿದ್ದು ಚೀಪ್ ಚೀಪ್ ಅಂತ. ಸೊ ಅದಕ್ಕೆ ಉತ್ತರ ಸಿಗಬೇಕು, ಯಾರು ದೊಡ್ಡದು ಯಾರು ಚಿಕ್ಕದು ಅದು ಏನು ಎತ್ತ ಅನ್ನೋದನ್ನು ನೀವು ನೋಡಬೇಕು ಅಂದರೆ ನಾಲ್ಕನೇ ತಾರೀಕು ಗಂಟೆ ವೇಟ್ ಮಾಡಿ, ಅಲ್ಲಿ ಸಾಂಗ್ ಬರುತ್ತೆ, ಅದು ಗೊತ್ತಾಗುತ್ತೆ ಅಂತ ಹೇಳಿದರು. ಬಟ್ ಅದ್ರ ಬದಲು ಚೀಪ್ ಸಾಂಗ್ದು ಫುಲ್ ವರ್ಷನ್ ಬದಲು ಈ ಟ್ರೋಲ್ ಸಾಂಗ್ ರಿಲೀಸ್ ಮಾಡಿದ್ದಾರೆ. ಸೊ ಇತ್ತೀಚೆಗೆ ಬಂದಂತಹ ಕೆಲವೊಂದು ಇವಾಗ ಕರಿಮಣಿ ಮಾಲೀಕ, ಆಮೇಲೆ ಏನು ಟ್ರೆಂಡ್ ಆಯಿತು, ಅದಾದಮೇಲೆ ಇವಾಗ ಮರ ಯಾಕೆ ಅದು ಇದು ಅಂತ ಏನೇನೆಲ್ಲ ಬಂತಲ್ಲ ಟ್ರೋಲಿಂಗು, ಆಮೇಲೆ ಬೆಳ್ಳುಳ್ಳಿ ಕಬಾಬು, ಅದೆಲ್ಲನೂ ಇಟ್ಕೊಂಡು ಒಂದು ಸಾಂಗ್ ಮಾಡಿದ್ದಾರೆ. ಅಂದರೆ ಇತ್ತೀಚಿನ ಒಂದು ಒಂದು ಏನು ಹೇಳ್ತೀವಿ ಅಂದರೆ ಟ್ರೋಲ್ ಇಟ್ಕೊಂಡು ಕೂಡ ಒಂದು ಸಾಂಗ್ ಮಾಡಿದ್ದಾರೆ. ಸೊ ಮೇ ಬಿ ಇದು ಮುಂಚೆ ಮಾಡಬೇಕು ಅಂತ ಇರಲಿಲ್ಲ ಅನಿಸುತ್ತೆ. ಮೇ ಬಿ ಇವಾಗ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಸಾಂಗ್ನ ಮಾಡಿದ್ದಾರೆ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ಕೇಳಿದಾಗ ಇದೇನು ಗುರು ಹಿಂಗೆ ಮಾಡಿದಾರಲ್ಲ ಅಂತ ಅನಿಸುತ್ತೆ. ಬಟ್ ನೀವು ಪದೇ ಪದೇ ಕೇಳ್ತಾ ಹೋದರೆ ಅದು ಖಂಡಿತವಾಗ್ಲೂ ಅಡಿಕ್ಟ್ ಆಗ್ತೀರಾ. ಜೊತೆಗೆ ಟ್ರೆಂಡ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ ಇದು. ಯಾಕಂತಂದರೆ ಇವಾಗ ನೀವು ನೋಡಿದ್ರಿ ನಂದಿನಿ ನಂದಿನಿ ಅಂತ ಏನು ಬಂತು, ಸೊ ಅದು ಕರಿಮಣಿ ಕಮ್ ಕರಿಮಣಿ ಮಾಲೀಕ ಅದು ಹಿಟ್ಟಾಯಿತು. ಸೊ ಅಂಥದ್ದೆಲ್ಲ ಹಿಟ್ಟಾದಮೇಲೆ ಉಪ್ಪಿ ಸರ್ದು ಒಂದು ಸಾಂಗ್ ಹಿಟ್ ಆಗಲ್ಲ ಅಂತಂದರೆ ಅದ್ರಲ್ಲಿ ಚಾನ್ಸ್ ಎಲ್ಲ ಖಂಡಿತವಾಗ್ಲೂ ಹಿಟ್ ಮಾಡಿಸೇ ಮಾಡಿಸ್ತಾರೆ ಅವರು. ಸೊ ಆ ಟ್ಯಾಲೆಂಟ್ ಅವರಿಗಿದೆ. ಸೊ ಅದಕ್ಕೋಸ್ಕರನೇ ಒಂದು ಟ್ರೆಂಡಿಂಗ್ ಥರ ಒಂದು ರೀತಿಯಲ್ಲಿ ಈ ಸಾಂಗ್ ಖಂಡಿತವಾಗ್ಲೂ ಇರುತ್ತೆ. ಸೊ ಅದರಲ್ಲಿ ಸುಮಾರು ಒಂದು ಏನು ಹೇಳ್ತೀವಿ ಅದಕ್ಕೆ ಟ್ರೋಲ್ ಆಗಿರುವಂಥದ್ದು, ನಮ್ಮ ಪ್ರೇಮ್ ಅವ್ರದ್ದು ಹಾರ್ ಹೀರೋ ಅಂತ ಏನು ಬಂದಿತ್ತು ಅಂದರೆ ಆರ್ ಹೀರೋ ಅನ್ನೋದು ಅವ್ರ ಬಾಯಲ್ಲಿ ಸ್ವಲ್ಪ ಅದು ಅ ಹಾ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಸೊ ಅದಕ್ಕೋಸ್ಕರ ಅದು ಒಂದು ಟ್ರೋಲ್ ಒಂದು ಲೈನ್ ತೊಗೊಂಡಿದ್ದಾರೆ. ಆಮೇಲೆ ಕರಿಮಣಿ ಮಾಲೀಕ, ಆಮೇಲೆ ಬೆಳ್ಳುಳ್ಳಿ ಕಬಾಬ್ದು ಹೆಂಗೆ ಪುಂಗ್ಲಿ, ನನಗೆ ಇಷ್ಟ ಆಗಿದ್ದು ಹೆಂಗೆ ಪುಂಗ್ಲಿ, ಆಮೇಲೆ ಜೋಡೆತ್ತು ಸುಮಕ್ಕ ಅವ್ರನ್ನೂ ಬಿಟ್ಟಿಲ್ಲ, ದರ್ಶನ್ ಯಶು ಸುಮಕ್ಕ ಸುಮಲತಾ ಅವ್ರದ್ದು ಅವ್ರದ್ದು ತೊಗೊಂಡಿದ್ದಾರೆ. ಆಮೇಲೆ ಮರ ಯಾಕೆ, ಆಮೇಲೆ ನಂದಿನಿ ಜಮೀರ್ ಅವ್ರದ್ದು ಕಂಗ್ರ್ಯಾಚುಲೇಷನು. ಸೊ ಆಮೇಲೆ ಗುಮ್ ಗುಮ್ಮಿಸ್ಕೊಂಡು ತಗಡಾಗೋದ, ಸೊ ಹಂಸಲೇಖ ಟ್ಯೂನು ಏನಾದ್ರು ಕೇಸ್ ಹಾಕ್ತಾ, ಹಂಸಲೇಖ ಟ್ಯೂನ್ ಏನೋ ಅದು ಅದ್ರದ್ದೊಂದು ತೊಗೊಂಡಿದ್ದಾರೆ. ಆಮೇಲೆ ಹೀರೋ ಎಲ್ಲಿದೆಯಪ್ಪ ನಿಖಿಲ್ ಎಲ್ಲಿದೆಯಪ್ಪ ಅದೊಂದು ಇದನ್ನ ಅದನ್ನು ಹಾಕೊಂಡಿದ್ದಾರೆ. ಸುಮಾರು ಈ ಥರದ್ದೆಲ್ಲ ತೊಗೊಂಡಿದ್ದಾರೆ. ಆಮೇಲೆ ನಮ್ಮದು ಮಹೇಶ್ ಡೈರೆಕ್ಟರ್ ಮಹೇಶ್ ಅವ್ರದ್ದು ಬೂಬ್ಸ್ ಬೂಮ್ಸು. ಸೊ ಈ ಥರದ್ದೆಲ್ಲ ಸುಮಾರು ಒಂದು ಏನು ಹೇಳ್ತೀವಿ ಆ ಟ್ರೋಲ್ಗಳನ್ನ ಇಟ್ಕೊಂಡು ಒಂದು ಸಾಂಗ್ ಮಾಡಿದ್ದಾರೆ. ತುಂಬ ಒಂದು ಚೆನ್ನಾಗಿ ಏನೋ ಒಂದು ಕ್ರಿಯೇಟಿವಿಟಿಯಾಗಿ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಸೊ ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ಒಂದು ಈ ಟ್ರೋಲ್ ಅಥವಾ ಒಂದು ಟ್ರೆಂಡಿಂಗ್ ಅಂತೂ ಹೋಗೇ ಹೋಗುತ್ತೆ ಈ ಸಾಂಗು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ಅದರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ರೀಷ್ಮಾ ನಾನಯ್ಯ ಅವ್ರದ್ದು ಒಂದು ಪರ್ಫಾರ್ಮೆನ್ಸು ಸಖತ್ ಎನರ್ಜೆಟಿಕ್ ಆಗಿ ಮಾಡಿದ್ದಾರೆ. ಸೊ ಅದೊಂದು ಖುಷಿ ಪಡುವಂಥ ವಿಚಾರ. ಸೊ ಅದೊಂದು ಇಷ್ಟ ಆಗುತ್ತೆ. ರೀಷ್ಮಾ ಅವರು ತುಂಬ ಇಷ್ಟ ಆದರು. ಜೊತೆಗೆ ಬೇರೆ ಬೇರೆ ಭಾಷೆನಲ್ಲಿ ಯಾವ ರೀತಿಯಲ್ಲಿ ಮಾಡಿರ್ತಾರೆ ಈ ಸಾಂಗ್ನ ಅಂತ ಚೆಕ್ ಮಾಡಿದೆ ನಾನು. ಹಿಂದಿನಲ್ಲಿ ಚೆಕ್ ಮಾಡಿದೆ, ತೆಲುಗುನಲ್ಲಿ ನೋಡಿದೆ. ತೆಲುಗುನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲು ಅರ್ಜುನ್ ರೆಡ್ಡಿ, ಆಮೇಲೆ ರೀಸೆಂಟಾಗಿ ಯಾವುದೋ ಒಂದು ಕ್ಯಾಂಟೀನ್ದು ಕುಮಾರಿ ಕ್ಯಾಂಟೀನ್ ಅಂತ ಏನೋ ಅದು ಐತಲ್ಲ ಅದು, ಆಮೇಲೆ ವರ್ತು ವರ್ತು ವರ್ಮ ವರ್ತು ಅದು ಒಂದು ಡೈಲಾಗು, ಆಮೇಲೆ ಈ ಥರದ್ದು ಸುಮಾರು ಇಲ್ಲಿದೆ. ಆಮೇಲೆ ಅಲ್ಲಿ ಬಾಲಿವುಡ್ ಹಿಂದಿದು ಯಾವುದೋ ಅಲ್ಲಿ ಸುಮಾರಿದೆ, ಅರ್ಜುನ್ ರೆಡ್ಡಿ ಈ ಥರದ್ದೆಲ್ಲ ಹಿಂದಿ ತೆಲುಗುನಲ್ಲಿತ್ತು. ಹಿಂದಿನಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಟ್ಟಿನಲ್ಲಿ ಎಲ್ಲ ಭಾಷೆನಲ್ಲೂ ಕೂಡ. ಸುಮ್ಮನೆ ಏನೋ ಕಾಟಾಚಾರ ಮಾಡಬೇಕು ಅಂತ ಎಲ್ಲೂ ಮಾಡಿಲ್ಲ. ಎಲ್ಲ ಭಾಷೆನಲ್ಲೂ ಕೂಡ ಆಯಾ ಒಂದು ಸ್ಟೇಟಲ್ಲಿ ಯಾವುದೋ ಜಾಸ್ತಿ ಟ್ರೆಂಡಿಂಗಲ್ಲಿ ಟ್ರೋಲ್ ಆಗಿತ್ತು. ಸೊ ಅದನ್ನೆಲ್ಲ ಇಟ್ಕೊಂಡು ಒಂದು ಏನು ಹೇಳ್ತೀವಿ ಈ ಸಾಂಗ್ನ ಮಾಡಿದ್ದಾರೆ. ಸೊ ಕೆಲವೊಂದೆಲ್ಲ ಮಿಸ್ ಆಗಿದೆ. ನಮ್ಮ ಕಾಗೆ ಕಾಗೆದು ಡ್ರೋನ್ ಡ್ರೋನ್ ಕಾಗೆದು ಕೆಲವೊಂದು ಈ ಥರದ್ದೆಲ್ಲನೂ ತರಬೇಕಾಗಿತ್ತು, ಬಟ್ ಯಾಕೋ ತಂದಿಲ್ಲ ಅಂತ ಅನಿಸುತ್ತೆ. ನೋಡೋಣ. ಬಟ್ ಸಾಂಗ್ ಬರಬೇಕು, ಬರೀ ಈ ಥರದ್ದನ್ನ ಇಟ್ಕೊಂಡು ಹೋದರೆ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀರಾ, ಏನು ಕತೆ? ಸೊ ಯಾವುದೂ ಇನ್ನೂ ಅಪ್ಡೇಟ್ ಇಲ್ಲ. ಸೊ ಅದು ಯಾಕೆ ಚೀಪ್ ಸಾಂಗು ಡಿಲೇ ಆಯಿತು ಗೊತ್ತಿಲ್ಲ. ಸೊ ಏನಾದರೂ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಈ ಸಾಂಗ್ ಅಂತೂ ತುಂಬ ಟ್ರೋಲ್ ಅಂತೂ ಆಗುತ್ತೆ, ಬಟ್ ಮೇ ಬಿ ಎಲ್ಲಿ ಕಾಂಟ್ರವರ್ಸಿ ಆಗುತ್ತಾ ಅನ್ನೋದು ನನಗೆ ಎಲ್ಲೋ ಒಂದು ಸ್ವಲ್ಪ ಅನ್ನಿಸ್ತಾ ಇದೆ. ಯಾಕಂದರೆ ಇದೇ ರೀತಿಯಲ್ಲಿ ಒಂದು ಸಾಂಗ್ ಬಿಟ್ಟಿದ್ರು ಉಪ್ಪಿ, ಯಾವುದದು ಉಪ್ಪಿ ಟೂ ಅನ್ನೋ ರಿಲೀಸ್ ಆಗೋ ಟೈಮಲ್ಲಿ. ಸೊ ಯಾರನ್ನ ಇಟ್ಕೊಂಡು ಬಂದಿಲ್ಲ, ಅಣ್ಣ ಅಪ್ಪ ಆ ಥರದ್ದೊಂದೇನೋ ಅನ್ಕೊಂಡ್ಬಂದಿತ್ತು. ಸೊ ಆ ಟೈಮಲ್ಲಿ ಕೆಲವರೆಲ್ಲ ಮಾತಾಡಿದರು. ಸೊ ಯಾರಿಗೆ ಈ ಥರ ಎಲ್ಲ ಒಂದು ಮಚ್ಚು ಕೊಟ್ಟವನು ಯಾರು, ಹಾಗೆ ಇನ್ನೂ ಮರ್ತಿಲ್ಲ. ಸೊ ಈ ಥರ ಕೆಲವೊಂದು ಡೈಲಾಗ್ ಇಟ್ಕೊಂಡು ಆ ಒಂದು ಸಾಂಗ್ ಬಿಟ್ಟಿದ್ರು ಉಪ್ಪಿ ಟು ರಿಲೀಸ್ ಟೈಮಲ್ಲಿ. ಸೊ ಆವಾಗ ಕೆಲವರೆಲ್ಲ ಮಾತಾಡಿದರು. ಸೊ ಇದೆಲ್ಲ ಸ್ವಲ್ಪ ಎಲ್ಲೋ ಜಾಸ್ತಿ ಆಯಿತು, ಒಂದು ಜಗ್ಗೇಶ್ವರ ಅಂತ ಅನಿಸುತ್ತೆ. ಸೊ ಆ ಥರದ್ದೆಲ್ಲ ಮಾ ಬಂದಿತ್ತು ಮಾತುಗಳು. ಸೊ ಈ ಒಂದು ಸಾಂಗ್ ನೋಡಿ ಯಾರು ರಚಿಗಳ್ತಾರೋ ಗೊತ್ತಿಲ್ಲ, ಅಥವಾ ಯಾರು ಅಭಿಮಾನಿಗಳು ರಚಿಗಳ್ತಾರೋ ಗೊತ್ತಿಲ್ಲ, ಅಥವಾ ನಾರ್ಮಲಾಗಿ ಎಲ್ಲರೂ ಒಂದು ಸಾಂಗು ಒಂದು ತಮಾಷೆಗೆ ಅನ್ನೋ ರೀತಿಯಲ್ಲಿ ತೊಗೊತಾರೋ ಗೊತ್ತಿಲ್ಲ. ಸೊ ನಿಮ್ಗೇನು ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ದಯವಿಟ್ಟು ಸಿನಿಮಾದ ಒಂದು ಡೇಟ್ನ ರಿಲೀಸ್ ಮಾಡಿ, ಸಾರಿ ಸಿನಿಮಾ ರಿಲೀಸ್ ಮಾಡೋ ಡೇಟ್ನ ಅನೌನ್ಸ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕಷ್ಟ ಇದೆ ಇವಾಗ ಸಿನಿಮಾ ರಿಲೀಸ್ ಮಾಡುವಂಥದ್ದು. ಯಾಕಂತಂದರೆ ಇವಾಗ ಇಪ್ಪತ್ತೆರಡು ಮಾರ್ಚ್ಗೆ I P L ಶುರು ಆಗುತ್ತೆ. ಅದರಲ್ಲೂ ಕಂಪ್ಲೀಟ್ ಶೆಡ್ಯೂಲ್ ಕೂಡ ಬಿಟ್ಟಿಲ್ಲ I P L. ಯಾಕಂತಂದರೆ ಎಲೆಕ್ಷನ್ದು ಇವಾಗ ಯಾವಾಗ ಅದು ಡೇಟ್ ಅನೌನ್ಸ್ ಆಗಬೇಕು, ಯಾವಾಗ ಅದು ಅನೌನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಈ ಒಂದು ಟೈಮಲ್ಲಿ ಸಿನಿಮಾ ರಿಲೀಸ್ ಮಾಡೋದು ನನ್ನ ಪ್ರಕಾರ ನಿಜವಾಗ್ಲೂ ಅದು ರಿಸ್ಕು ನನ್ನ ಪ್ರಕಾರ ತಗೊಳ್ಳಿ. ಯಾಕಂದರೆ I P ಎಲ್ಲಲ್ಲಿ ಸಿನಿಮಾ ನೈಟ್ ಒಂಬತ್ತುವರೆ ಶೋ ಎಂಟುವರೆ ಶೋಗಳು ತುಂಬ ತುಂಬ ಕಷ್ಟ. ಅದಾದಮೇಲೆ ಎಲೆಕ್ಷನ್ ಇರುತ್ತೆ, ಎಲೆಕ್ಷನ್ ಟೈಮಲ್ಲಿ ಸಿನಿಮಾ ಓಡೋದು ಕಷ್ಟನೇ. ನನ್ನ ಪ್ರಕಾರ ಇನ್ನೂ ಒಂದು ಎರಡು ಮೂರು ತಿಂಗಳು ಸಿನಿಮಾ ರಿಲೀಸ್ ಆಗೋದೇ ಡೌಟು ಅಂತ ನನಗೆ ಅನಿಸ್ತಿದೆ. ಸೊ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.